ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಆಕೆಗೆ ಎರಡೂ ಕಾಲಿಲ್ಲ, ಒಂದು ಕೈ ಇಲ್ಲ, ಬಲಗೈ ಇದ್ದರೂ ಬೆರಳುಗಳಿಲ್ಲ. ಆದರೂ ಆಕೆ ಎರಡು ಕೃತಕ ಕಾಲುಗಳೊಂದಿಗೆ ತಾಲೂಕಾಡಳಿತ ಕಚೇರಿ ಮುಂದೆ ಕುಳಿತಿದ್ದಾಳೆ. ಆಕೆಯ ಬೇಡಿಕೆ ಅಂಗಾಂಗಕ್ಕಾಗಿ ಅಲ್ಲ, ಎಲ್ಲ ಅವಯವ ಸರಿ ಇದ್ದವರ ನಡುವೆಯೂ ಜೀವನೋತ್ಸಾಹದಿಂದ ಬದುಕಲು ಆಕೆಗೆ ಮಾಶಾಸನ ಬೇಕಾಗಿದೆ, ಪಡಿತರ ಬೇಕಾಗಿದೆ, ಗಟ್ಟಿಮುಟ್ಟಾದ ಒಂದು ಸೂರು ಬೇಕು, ಬೇರೇನೂ ಆಕೆಗೆ ಬೇಡ. ಹೌದು, ಕುಷ್ಟಗಿ ತಾಲೂಕಿನ ಗೊರೆಬಿಹಾಳ್ ಗ್ರಾಮದ ಅಂದಾಜು ಐವತ್ತು ವರ್ಷದ ವಿಕಲಾಂಗ ಅನಾಥ ಮಹಿಳೆ ಯಲ್ಲಮ್ಮ ಚಕ್ರಸಾಲಿ ಸ್ಥಗಿತಗೊಂಡ ಮಾಸಾಶನ ಮುಂದುವರಿಸಿಕೊಳ್ಳಲು ಮಂಗಳವಾರ ಮಧ್ಯಾಹ್ನ ತಹಶೀಲ್ದಾರ್ ಕಚೇರಿ ಬಳಿ ಕುಳಿತು ಸಿಬ್ಬಂದಿ ಬಳಿ ಅಂಗಲಾಚುತ್ತಿರುವುದನ್ನು ಸಾರ್ವಜನಿಕರ ಗಮನಕ್ಕೆ ಬಂದಿದೆ. ಆದರೆ ರಾತ್ರಿಯಾದರೂ ಒಬ್ಬಂಟಿಯಾಗಿ ಕಚೇರಿ ಹೊರಗಡೆ ಕುಳಿತಿದ್ದನ್ನು ಕಂಡ ತಹಶೀಲ್ದಾರ್ ಆಕೆಯ ಸುರಕ್ಷತೆಗಾಗಿ ಕರೆದೊಯ್ಯುವಂತೆ ಮಹಿಳಾ ಸಾಂತ್ವನ ಕೇಂದ್ರದ ಸಿಬ್ಬಂದಿಗೆ ಸೂಚಿಸಿದ್ದರಂತೆ. ಮಹಿಳೆಯ ಸ್ಥಿತಿ ಗಮನಿಸಿದ ನಗರದ ಕರವೇ ಮುಖಂಡ ರಮೇಶ್ ಮೇಲ್ಮನಿ ಎಂಬುವರು ಆಕೆಗೆ ಊಟೋಪಚಾರ ಮಾಡಿ ತಮ್ಮ ಮನೆಗೆ ಕರೆದೊಯ್ದು ಮಾನವೀಯತೆ ಮೆರೆದರು. ಅನಾರೋಗ್ಯ ಮತ್ತು ಯಾವುದೋ ಕಾರಣಕ್ಕೆ ಆಕೆಯ ಎರಡೂ ಕಾಲುಗಳು ಮತ್ತು ಎಡಕೈಯನ್ನು ಕಳೆದುಕೊಂಡಿದ್ದಾಳೆ. ಗೊರೆಬಿಹಾಳ ಗ್ರಾಮದ ತಗಡಿನ ಶೆಡ್ದಲ್ಲಿಯೇ ತಾತ್ಕಾಲಿಕವಾಗಿ ವಾಸವಾಗಿದ್ದಾಳೆ. ಪಡಿತರ ಕಾರ್ಡ್ ಕೂಡ ಇಲ್ಲ. ಉಪಜೀವನಕ್ಕೆ ಆಸರೆಯಾಗಿದ್ದ ಸಾವಿರದ ನಾಲ್ಕುನೂರು ರೂಪಾಯಿ ಮಾಸಾಶನ ವರ್ಷದಿಂದಲೂ ಸ್ಥಗಿತಗೊಂಡಿದ್ದು ಕಷ್ಟದಲ್ಲಿಯೇ ಕಾಲ ಕಳೆಯುತ್ತಿದ್ದೇನೆ ಎಂದು ಯಲ್ಲಮ್ಮ ಸ್ಥಳಕ್ಕೆ ಭೇಟಿ ನೀಡಿದ್ದ ಮಾಧ್ಯಮವೊಂದರ ಬಳಿ ಅಳಲು ತೋಡಿಕೊಂಡಿದ್ದಾಳೆ. ಈ ಕುರಿತು ತಹಶೀಲ್ದಾರ್ ಅಶೋಕ್ ಶಿಗ್ಗಾವಿ ಅವರು ಮಹಿಳೆಯ ಸಮಸ್ಯೆಗೆ ಸ್ಪಂದಿಸಿದ್ದು, ಮಾಸಾಶನ ಪಾವತಿಯಾಗುವುದಕ್ಕೆ ಅಗತ್ಯ ಕ್ರಮ ಕೈಗೊಂಡಿದ್ದಾರೆ ಹಾಗೂ ವಸತಿ ಯೋಜನೆಯಲ್ಲಿ ಮನೆ ಒದಗಿಸುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳುವಂತೆ ತಾಲೂಕು ಪಂಚಾಯಿತಿ ಇಒ ಅವರಿಗೆ ಸೂಚಿಸಿದ್ದಾರಂತೆ.
ಹೇಳ್ರಿ.
ಈಗ ವರ್ಷದ ಮ್ಯಾಗ ಎಷ್ಟು ಎಷ್ಟು ತಿಂಗಳಾತಮ್ಮ ನಿಮ್ಗೆ ಪಗಾರ ಬರ್ಲಾರ್ದ?
ಒಂದು ವರ್ಷ ಆತು ನೋಡಿರಿ.
ಒಂದು ವರ್ಷ ಆತಾ?
ಹ್ಞೂ ರೀ.
ಈಗ ಇದು ಯಾವ ಇದ್ರಾಗ ಕೊಡ್ತಾರೆ ನಿಮ್ಗೆ? ದುಡ್ಡು ಎಷ್ಟು ಬರ್ತಮ್ಮ?
ಅದು ಇನ್ನೂ ಬಂದಿಲ್ಲ ರೀ.
ಅದಮ್ಮ ದುಡ್ಡು ತಿಂಗಳ ಎಷ್ಟು ಬರುತ್ತೆ ನೀವು ಒಟ್ಟ ಬಂದಿಲ್ಲನಾ?
ಈಗ ವರ್ಷ ಆತು ಕಟ್ಟಿ ಮೇಲೆ ಆತು.
ಹೌದಾ?
ಹ್ಞೂ ರೀ.
ಇವು ವಯಸ್ಸಾದ್ರ ಪಗಾರ ಯಾವುದಮ್ಮ ನಿಮಗೆ ಕೊಡೋದು?
ಹಾಂ, ಇದು ಹೆಂಡಿ ಕಾಲು ಕೈಯಿಂದ ಹೆಂಡಿಕೆ.
ಹ್ಯಾಂಡಿಕ್ಯಾಪ್ಟ್.
ಹ್ಞೂ ರೀ.
ಸ್ನೇಹಿತರೆ, ಇವತ್ತಿನ ದಿವಸ ನೋಡ್ರಿ, ರಾತ್ರಿ ನಾ ತಹಸೀಲ್ ಆಫೀಸಲ್ಲಿ ಸುಮಾರು ಹತ್ತು ಗಂಟೆ ಆಯ್ತು. ಈ ಒಬ್ಬ ಅಜ್ಜಿ ಕೈ ಕೈನೂ ಹ್ಯಾಂಡಿಕ್ಯಾಪ್ಟು ಮತ್ತು ಕಾಲು ಎರಡು ಕಾಲು ಕೂಡ ಇಲ್ಲ.
ಗೌರ್ಮೆಂಟ್ಲಿದ್ದ ಬರ್ತಕ್ಕಂಥದ್ದು ಏನಪ್ಪ ಅಂದ್ರೆ ಹ್ಯಾಂಡಿಕ್ಯಾಪ್ಟವರು ಪಗಾರ ಸುಮಾರು ಒಂದು ವರ್ಷ ಆದರೂ ಕೂಡ ಇಂಥವ್ರಿಗೆ ಪಗಾರಿಲ್ಲ. ಆ, ಈ ನಮ್ಮ ಸರ್ಕಾರ ಆಯ್ತು, ನಮ್ಮ ಅಧಿಕಾರಿಗಳಾಯ್ತು, ಏನು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ.
ರೇಷನ್ ಕಾರ್ಡ್ ಮಾಡಿಕೊಡ್ಬೇಕು.
ಇಂಥವ್ರು ಆ ಆ ಯಮಗ ಒಂದು ಎಂತೆಂಥವ್ರು ಇದ್ದಂಥವ್ರು ಬಿ ಪಿ ಎಲ್ ಕಾರ್ಡನ್ನು ಮಾಡ್ಕೊಂತಾರ. ಈ ಅಮ್ಮಗ ಕಾರ್ಡ್ ಇಲ್ಲ, ಕಾರ್ಡನೂ ಇಲ್ಲ ಮತ್ತು ಮನ ಮನಿನೂ ಇಲ್ಲ.
ಮಾಡಿ. ಮನೆ ಇಲ್ಲ.
ಹಂಗಾಗಿ ಈ ಇದು ನಮ್ಮ ವ್ಯವಸ್ಥೆ ಎಷ್ಟು ಹದಗೆಟ್ಟೈತಪ್ಪ ಅಂತಂದ್ರೆ, ಯಾರು ಇದ್ದರಿಗೆ ಮಾತ್ರ ಅವ್ರಿಗೆ ರೇಷನ್ ಕಾರ್ಡ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು ಸವಲತ್ತುಗಳನ್ನು ಕೊಡ್ತಾ. ಇವತ್ತಿನ ದಿವಸ ಎರಡು ಕೈ ಇಲ್ಲ, ಎರಡು ಕಾಲು ಕೂಡ ಇಲ್ಲ. ಈ ಅಮ್ಮಂದು ಗೊರೆಬಾಳು ಆ ಇಲ್ಲೇ ಇಲ್ಲೇ ಬಂದು ರಾತ್ರಿ ಇಲ್ಲೇ ವಸತಿ ಅದಾಳ. ಇವರು ಕೆಲವೊಬ್ರು ಹೇಳಿದ್ರು, ಅವ್ರನ್ನ ಅಜ್ಜಿ ಬಂದು ನಾನು ಸಂಪರ್ಕಿಸಿದೆ. ಆ ಏನ ಈ ಅಮ್ಮಂದು ನೋಡಿದಪ್ಪ ಅಂದ್ರೆ ಕಳ್ಳು ನಮ್ದ ಕಳ್ಳು ಕಿತ್ತಿ ಬರ್ತಾ. ಸೊ ಹಾಗಾಗಿ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟಂಥ ಏನು ಯಾರ್ಯಾರು ಇದ್ದೀರಿ, ಈ ಅಮ್ಮಂದು ನಾಳೆ ಅನ್ನೋಷ್ಟ್ರಾಗ ಆ ಅಮ್ಮಂದು ಪಗಾರ ನಿಂತಿದ್ರೆ ಪಗಾರ ಮಾಡ್ರಿ. ಆ ಇನ್ನೊಂದು ರೇಷನ್ ಕಾರ್ಡ್ ಅಂತ ಅವ್ರಿಗೆ ಸಂಬಂಧಪಟ್ಟಿದ್ದ ಯಾರು ಮಾಡ್ತಪ್ಪ ಅಂದ್ರೆ ದೊಡ್ಡ ಪುಣ್ಯ ಬರ್ತಾ. ಇದ್ದಂಥವ್ರಿಗೆ ಮಾಡಬೇಡ್ರಿ ದಯವಿಟ್ಟು. ಇಂಥ ಅಂಗವಿಕಲರಿಗೆ, ಇಂಥ ಬಡವ್ರಿಗೆ ಮಾಡಿದ್ರ ದೇವ್ರನ್ನು ಮೆಚ್ತಾನ. ನೀವು ಮಾಡ್ತಕ್ಕಂಥ ಆ ಕೆಲಸಕ್ಕೂ ಒಂದು ಮರ್ಯಾ ಮರ್ಯ ಮರ್ಯಾದೆ ಇರ್ತಾನಂತ ನಂದೊಂದು ಅನಿಸಿಕೆ. ಅಮ್ಮ ಮಾತಾಡಮ್ಮ.
ಹ್ಞೂ ರೀ. ಹೇಳ್ರಿ ಯವ್ವ.
ಅಷ್ಟ ನೀನ ಮಾತಾಡೋದು.
ಹ್ಞೂ, ನಾನಾ ರೀ.
ಹಾಂ, ದಯವಿಟ್ಟು ನನ್ನ ಪಗಾರ ಮಾಡಂತ ಹೇಳ್ಬಿಡ್ರಿ.
ನಮ್ಮ ಪ ಇವ್ರು ಮಾಡಾಕತ್ಯಾರಿ ನೋಡಿ.
ಕ- ಕೈ ಮುಗಿತಿ, ಕೈ ಮುಗಿತಿ, ಪಗಾರ ಮಾಡಂತ ಹೇಳ್ಬಿಡಮ್ಮ.
ಪಗಾರ ಮಾಡಿರಿ, ರೇಷನ್ ಕಾರ್ಡ್ ಮಾಡಿಕೊಡ್ರಿ, ನಮ್ಮ ಮನೆ ಎಲ್ಲ ಬಿದ್ದೈತಿ.
ಹಾಂ, ಸರಿ ಬಿಡು.